ಮುಂದಿನ ದಿನದಲ್ಲಿ ಇದೇ ಕ್ಲಾಕ್ ಟವರ್ ಅಲ್ಲಿ ಹೋಗಿ ಇದೇ ಕ್ಲಾಕ್ ಟವರ್ ಅಲ್ಲಿ ಹೋಗಿ ನಾನು ಭಾರತ ಧ್ವಜವನ್ನು ಇಟ್ಕೊಂಡು ಈ ದೇಶದ್ರೋಹಿಗಳನ್ನ ಗಡಿಪಾರು ಮಾಡಬೇಕು ಅಂತೇಳಿ ನಾನು ಹೋರಾಟವನ್ನ ನಮ್ಮ ಎಲ್ಲ ದೇಶ ಭಕ್ತರನ್ನ ಜೊತೆಯಲ್ಲಿ ಕರ್ಕೊಂಡೋಗಿ ಹೋರಾಟವನ್ನ ಮಾಡ್ತೀನಿ. ಕೋಲಾರ ನಗರದಲ್ಲಿ ಅನೇಕ ದೇಶ ವಿರೋಧಿಗಳು ಪ್ಯಾಲೆಸ್ತೇನ್ ಪರವಾಗಿ ಘೋಷಣೆಯನ್ನು ಕೂಗುತ್ತಾ ಆ ದೇಶದ ಫ್ಲಾಗ್ಗಳನ್ನ ಮೆರವಣಿಗೆ ಮಾಡ್ತಾ ಈ ದೇಶ ವಿರೋಧಿ ಚಟುವಟಿಕೆಗಳನ್ನ ಏನು ಮಾಡಿದ್ದಾರೆ, ಇದನ್ನ ನಾನು ಖಂಡಿಸ್ತೀನಿ. ಕಾಂಗ್ರೆಸ್ ಪಾರ್ಟಿ ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋಂಥವ್ರಿಗೆ ವಿಧಾನಸೌಧದಲ್ಲೇ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಜಗತ್ತು ಜಾಹೀರಾತಾಗಿದೆ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಏನು ಈ ಪ್ಯಾಲೆಸ್ತೇನ್ ಪರವಾಗಿ ಘೋಷಣೆಗಳನ್ನ ಕೂಗ್ತಾ ಇದ್ರು, ಅವ್ರನ್ನ ತಡೆಯಕ್ ಹೋದಂತ ಪೊಲೀಸ್ ಅಧಿಕಾರಿಗಳ ಮೇಲೇನು ಹಲ್ಲೆ ಮಾಡಿದಂತ ಸಂದರ್ಭಗಳು ನಿನ್ನೆ ಇದೆ. ಆದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಾವುದೇ ರೀತಿಯಾದಂತ ಅವ್ರ ವಿರುದ್ಧವಾದ ಮೇಲೆ ಆಕ್ಷನ್ ತಗೊಳ್ದೆ. ನಾವ್ ಹಿಂದೆ ಒಂದು ಫ್ಲೆಕ್ಸ್ ಹಾಕ್ಬೇಕಂದ್ರೇನು ಪರ್ಮಿಷನ್ ತಗೊಬೇಕಾಗಿತ್ತು. ಆದ್ರೆ ಕ್ಲಾಕ್ ಟವರ್ನಲ್ಲಿ ಮತಾಂಧ ಟಿಪ್ಪು ಸುಲ್ತಾನ್ನ ಒಂದು ಕಟೌಟ್ ಅನ್ನ ಹಾಕಿ ಯಾವುದೇ ಒಂದು ಪರ್ಮಿಷನ್ ತಗೊಳ್ದೆ ಅದನ್ನ ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು, ಬಿಟ್ಟಿರ್ತಕ್ಕಂಥದ್ದು, ಮತ್ತೆ ಅದನ್ನ ಹಾಕ್ದವ್ರ ಮೇಲೆ ಇದುವರೆಗೂ ಯಾವುದೇ ರೀತಿಯಾದಂಥ ಕೇಸು ಮಾಡದೆ ಅವ್ರನ್ನ ಅರೆಸ್ಟ್ ಮಾಡದೆ ಇರ್ತಕ್ಕಂಥದ್ದು ನಿಜಕ್ಕೂ ಇದು ವಿಪರ್ಯಾಸ. ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನು ಪಡ್ಕೊಂಡು ಪಾಕಿಸ್ತಾನ ಪರವಾಗಿ, ಪ್ಯಾಲೆಸ್ತೇನ್ ಪರವಾಗಿ, ಬಾಂಗ್ಲಾದೇಶ ಪರವಾಗಿ ಘೋಷಣೆ ಕೂಗಂತ ಈ ದೇಶದ್ರೋಹಿಗಳು ಭಾರತದಲ್ಲಿ ಹಾಕಿದ್ದೀರಿ. ದೇಶ ಬಿಟ್ಟು ತೊಲಗಿ ನೀವು, ಇಲ್ಲ ಡಿಸೈಡ್ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನ ನಾವು ಪಡ್ಕೊಳ್ಳಲ್ಲ, ನಾವು ಹೋಗ್ಬಿಡ್ತೀರ ಅಲ್ಲಿಗೆ. ಪಾಕಿಸ್ತಾನ ಈಗಾಗಲೇ ಭಿಕ್ಷೆ ಬೇಡ್ತಾ ಇದೆ, ಪ್ಯಾಲೆಸ್ತೇನ್ ಯಾವ ಯಾವ ಮಟ್ಟಕ್ಕೆ ಬಂದಿದೆ, ನಾವು ಅಲ್ಲೋಗಿ ಇರ್ತೀರಿ ಅಂತೇಳಿ ಡಿಸೈಡ್ ಮಾಡ್ಕೊಬೇಕು. ಅದು ಬಿಟ್ಟು ಇವತ್ತು ರಾಹುಲ್ ಗಾಂಧಿ ಅವರು ಯು ಎಸ್ ಎಲ್ಲಿ ಯು ಎಸ್ ಎಲ್ಲಿ ಹೋಗಿ ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನ, ದೇಶ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆರ್ ಎಸ್ ವಿರುದ್ಧ ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಾರೆ. ಎಸ್ ಸಿ ಎಸ್ ಟಿ ಜನಾಂಗದ ಮತ್ತೆ ಒ ಬಿ ಸಿ ಜನಾಂಗದ ರಿಸರ್ವೇಶನ್ ಅನ್ನ ತೆಗೆದಾಕ್ತೀರಿ ಅಂತೇಳಿ ಮಾತಾಡ್ತಾ ಇರ್ತಕ್ಕಂಥ ಈ ರಾಹುಲ್ ಗಾಂಧಿ ಅವರ ಟೋಟಲ್ ಅನ್ಯಾಯಿಗಳು, ಇಟಾಲಿ ಮೇಡಮ್ ಶಿಷ್ಯರು ಇವತ್ತು ಇಡೀ ದೇಶದಲ್ಲಿ ಜಾಸ್ತಿ ಆಗಿ ಗಳನ್ನ ಏನು ಮಾಡ್ತಾ ಇದ್ದಾರೆ. ನಾನು ಈ ದೇಶದಲ್ಲಿರ್ತಕ್ಕಂಥ ನಾವೆಲ್ಲ ನಾಗರಿಕರು ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ ಇದನ್ನ ನೋಡ್ತಾ ಇರೋ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುಂದಿನ ಪೀಳಿಗೆ ಇವತ್ತು ಅವರವರಲ್ಲೇ ಗುಂಪು ಘರ್ಷಣೆ. ಕೆಲವರು ದೇಶ ಪ್ರೇಮಿಗಳು ಯಾಕೆ ಪ್ಯಾಲೆಸ್ತೈನ್ ಪರವಾಗಿ ನೀನು ಘೋಷಣೆ ಕೂಗ್ತೀಯಾ, ಯಾಕೆ ಇದನ್ನ ನೀನು ಫ್ಲಾಗ್ ಹಾಕ್ತೀಯಾ ಅಂತ ಕೇಳಿದೆ, ಅವ್ರ ಮೇಲೇನೂ ಹಲ್ಲೆ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಇಲಾಖೆಯವ್ರು ಏನ್ ಆಕ್ಷನ್ ತಗೊಂಡ್ರಿ ನೀವು? ನಮ್ಮಲ್ಲಿ ಒಂದು ಗಣೇಶ ಬಿಡ್ಬೇಕಂದ್ರೆ ಒಂದ್ ಜೋರಾಗಿ ಒಂದ್ ಸೌಂಡ್ ಹಾಕಿದ್ರೆ ಎಂಟು ಹತ್ತು ನಿರ್ಬಂಧಗಳನ್ನ ಹಾಕಂತವ್ರು ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡೋದಕ್ಕೆ ಕುಮ್ಮಕ್ಕು ಕೊಟ್ಟದಂತ ಯಾರು ಸ್ಥಳೀಯವಾಗಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಿದ್ದಾರೋ ಅವ್ರ ಮೇಲೇನು ಆಕ್ಷನ್ ತಗೊಬೇಕು. ಇವತ್ತೇನು ಪ್ಯಾಲೆಸ್ತೈನ್ ಪರವಾಗಿ ಘೋಷಣೆ ಕೂಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ಪುಡಾರಿಗಳಿದ್ದಾರೆ, ಅವ್ರ ಮೇಲೆ ಆಕ್ಷನ್ ತಗೊಂಡು ಕೂಡಲೇ ಅವ್ರನ್ನ ಬಂಧಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ದೇಶದಲ್ಲಿ ದೇಶ ಪ್ರೇಮಿಗಳಿದ್ದಾರೆ, ಇರೋದ್ರಿಂದನೇ ಇವತ್ತು ನಿಮಗೆ ಇಷ್ಟೊಂದು ತಾಳ್ಮೆಯಿಂದ ಇದ್ದು ನಿಮಗೆ ಪದೇ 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 ನಿಮಗೆ ಏನೇ ರೀತಿಯಾದಂಥ ಸಮಾಧಾನ ಮಾಡ್ಕೊಂಡು ಸರಿ ಹೋಗ್ತೀರಿ ಸರಿ ಹೋಗ್ತೀರಿ ಅಂತ ಹೇಳ್ತಾ ಇರೋ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇವತ್ತು ಹಸುಗಳ ಮೇಲೆ ಆಸಿಡ್ ಹಾಕ್ತಾರೆ, ಅದನ್ನು ಕೇಳೋರಿಲ್ಲ. ಆಸಿಡ್ ಹಾಕಿದವ್ರು ಯಾರು ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ತನಿಖೆ ಮಾಡಿ ಅವ್ರ ಮೇಲೆ ಆಕ್ಷನ್ ತಗೊಳ್ಳಂತವ್ರಿಲ್ಲ. ಇವತ್ತು ಇಲ್ಲಿ ಯಾರು ಯಾವ ಫ್ಲಾಗ್ ಬೇಕಾದ್ರೂ ಹಾಕೊಂಬೋದು, ಆಟಗಳೆಲ್ಲ ಹಾಕೊಂಡು ಸುತ್ತಾ ಇದ್ದಾರೆ, ಎಲ್ಲಂದ್ರೆ ಅಲ್ಲಿ ಫ್ಲಾಗ್ಗಳು ಕಟ್ಟಿದ್ದಾರೆ. ಈ ದೇಶದ ಫ್ಲಾಗ್ ಕಟ್ರಿ, ಈ ದೇಶದ ಋಣ ತೀರ್ಸ್ಕೊಬೇಕು ನೀವು, ಈ ದೇಶದ ಋಣ ತೀರ್ಸ್ಕೊಬೇಕು ನೀವು. ಈ ದೇಶದಲ್ಲೇ ಹುಟ್ಟಿರ್ತಕ್ಕಂಥವ್ರು ಈ ದೇಶದ ಋಣ ತೀರ್ಸ್ಕೊಂತ ಕೆಲಸ ಬಿಟ್ಟು ನೀವು ಹೋಗಿ ಯಾರೋ M I Asaduddin Owaisi ಹೇಳ್ದ ಅಂತ ಹೇಳ್ಬಿಟ್ಟು ಹೇಳಿ ಪ್ಯಾಲೆಸ್ತೈನ್ ಪರವಾಗಿ ನೀವು ಜಯಘೋಷಣೆ ಕೂಗಂಥದ್ದು, ಪಾಕಿಸ್ತಾನ ಪರವಾಗಿ ಘೋಷಣೆ ಘೋಷಣೆ ಕೂಗಂಥದ್ದು, ಅದನ್ನೆಲ್ಲ ದಯವಿಟ್ಟು ಇಲ್ಲಿ ಯಾರ್ಯಾರು ಮಾಡ್ತಾ ಇದ್ರೆ ದಯವಿಟ್ಟು ದೇಶ ಬಿಟ್ಟು ತೊಲಗಿ. ನೀವು ದೇಶ ಬಿಟ್ಟು ತೊಲಗಿ, ಇಲ್ಲಾಂದ್ರೆ ನಾವು ಈ ದೇಶಕ್ಕೆ ಸೇರಲ್ಲ, ನಾವು ಬೇರೆ ದೇಶಕ್ಕೆ ಸೇರ್ ಪ್ಯಾಲೆಸ್ತೈನ್ಗೆ ಸೇರಿರೋರು ಅಂತ ಹೇಳಿ ಘೋಷಣೆ ಮಾಡ್ಕೊಂಡು ನಿಮ್ಮನ್ನ ಗಡಿಪಾರು ಮಾಡಿಸ್ಕೊಳ್ಳಿ. ಅದನ್ನ ಬಿಟ್ಟು ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡೋಂಥವ್ರಿಗೆ ಅವರು ರಕ್ಷಣೆ ಕೊಡ್ತಾ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತೇನು ನೀವು ಇಷ್ಟೊಂದು ಮೆಚ್ಚಿ ಮೆಟ್ ಮೆರಿತಾ ಇದ್ದೀರಿ. ಇವ್ರಿಗೆ ಅಧಿಕಾರಿಗಳು ನೋಡಿ ನೋಡದೇ ಇದ್ದಂಗೆ ಮೂಕ ಪ್ರೇಕ್ಷಕರಾಗಿ ಕಣ್ಣಿದ್ದು ಕುಡ್ರ ತರ, ಕಿವಿದ್ದು ಕಿವುಡ್ರ ತರ, ಬಾಯಿದ್ದು ಮೂಗ್ರ ತರ ನೀವೇನಿದ್ದೀರಿ, ನೀವು ಅಧಿಕಾರಿಗಳಾಗಿದ್ದೀರಿ. ಇವತ್ತು ಇವ್ರ ಸರ್ಕಾರ, ನಾಳೆ ನಮ್ದೇ ಸರ್ಕಾರ. ಮುಂದಿನ ದಿನಗಳಲ್ಲಿ ಇಂಥ ಸಂದರ್ಭಗಳಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ರು ಅಂತ ಹೇಳಿ ನೋಡಿ, ಯಾವ ಸಂದರ್ಭದಲ್ಲಿ ನೀವು ದೇಶದ ಪರವಾಗಿ ನಿಂತ್ಕೊಂಡ್ರಿ, ಯಾರ್ಯಾರು ದೇಶದ ವಿರೋಧಿ ಪರವಾಗಿ ನೀವು ನಿಂತ್ಕೊಂಡ್ರಿ ಅನ್ನೋದನ್ನ ನಾವು ಗಮನಿಸ್ತೀರಿ. ಇಲ್ಲಿ ಅಲ್ಲಿ ಈದ್ ಮಿಲಾದ್ ದಿನ ಎಷ್ಟೋ ಜನ ಮುಸ್ಲಿಮ್ಸರನ್ನು ದೇಶದ ಪರವಾಗಿ ಇದ್ದಿದ್ರಿಂದನೇ ಅವರು ಅಲ್ಲಿ ಕ್ವಶನ್ ಮಾಡಿದ್ದೆ ಅವ್ರನ್ನ, ಯಾಕೆ ನೀನು ಪ್ಯಾಲೆಸ್ತೈನ್ ಪರವಾಗಿ ನೀನು ಘೋಷಣೆ ಕೂಗ್ತಾ ಇದೀಯಾ ಅಂತೇಳಿ. ಅದಕ್ಕೋಸ್ಕರ ಇದ್ರಲ್ಲೇನು ಕೇರಳದವ್ರ ಪಾತ್ರ ಇದೆಯಾ, ಇಲ್ಲಾಂದ್ರೆ I S I ಉಗ್ರಗಾಮಿಗಳ ಪಾತ್ರ ಇದೆಯಾ, ಇಲ್ಲ ಪಾಕಿಸ್ತಾನ ಉಗ್ರಗಾಮಿಗಳ ಪಾತ್ರ ಇದೆಯಾ, ಇಲ್ಲಾಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ನಾಗಮಂಗಲದಲ್ಲಿ ಯಾವ ರೀತಿ ಘಟನೆಗಳಾಯ್ತು, ನಾಗಮಂಗಲದಲ್ಲಿ ಯಾವ ರೀತಿ ಪೊಲೀಸರ ಎದುರಲ್ಲೇ ಬೆಂಕಿ ಹಚ್ಚೋ ಕೆಲಸಗಳು ಮಾಡಿದ್ರು, ಜನ ಹೋಗಿ ಅಂಗ್ಲಾಚ್ ಬೇಡ್ಕೊಂಡ್ರೆ ಸರ್ ನಿಮ್ ಮುಂದೆನೆ ನೋಡಿ ಘಟನೆ ನಡೀತಾ ಇದೆ, ಹೊಸದಾಗಿ ಮೂವತ್ ನಲ್ವತ್ತು ಲಕ್ಷ ಸಾಲ ಮಾಡಿ ಅವರು ಅಂಗಡಿ ಹಾಕಿದ್ದಾರೆ, ಒಂದೂವರೆ ಕೋಟಿ ಮಾಡಿ ಹೊಸದಾಗಿ ರಿನೋವೇಷನ್ ಮಾಡಿ ಬಟ್ಟೆ ಅಂಗಡಿ ಹಾಕಿದ್ದಾರೆ, ದಯವಿಟ್ಟು ಅದನ್ನ ನಿಲ್ಸಿ ಅಂತ ಹೇಳಿದ್ರೆ ಪೊಲೀಸರು ಅಸಹಾಯಕರಾಗಿ ನಿಂತಿದ್ದಂಥವ್ರು ನೋಡಿದ್ರೆ ಇವತ್ತು ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ನಡೆದಂತ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಬೆಂಕಿ ತಂದು. ನಾವಿರೋದು ಈ ಭಾರತ ದೇಶದಲ್ಲಿ, ನಮ್ದು ಸ್ವಂತ ಈ ದೇಶ. ಇವತ್ತು ಯಾರು ಈ ತರ ಚಟುವಟಿಕೆಗಳು ನಡೀತಾ ಇದ್ರೆ ಅವ್ರು ಇಲ್ಲಿರ್ತಕ್ಕಂಥ ಬಾಡಿಗೆಗೆ, ಅರ್ಥ ಆಯ್ತಾ? ಬೇರೆ ದೇಶದ ಪರವಾಗಿ ಅವರು ಘೋಷಣೆಗಳು ಕೂಗ್ತಾರೆ ಅಂದ್ರೆ ಅವ್ನು ಎಲ್ಲೇ ಕರೆದ್ರೆ, ಎಲ್ಲೇ ಹೇಳಿದ್ರೆ, ಅವ್ರು ಹೇಳಿದ ಜಾಗಕ್ಕೆ ನಾವು ಹೋಗೋದಕ್ಕೆ ರೆಡಿ ಇದ್ದೀರಿ. ನಾವು ನಿಮ್ ತರ ನಿಮ್ಮಂತ ದುಷ್ಟರಿಗೆ ಇಷ್ಟೊಂದು ಧೈರ್ಯ ಇರ್ಬೇಕಂದ್ರೆ ದೇಶ ಪ್ರೇಮಿಗಳಿಗೆ, ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ರೆಡಿ ಆಗಿದ್ದೀರಿ. ಹಂಗಿರ್ತಕ್ಕಂಥದ್ದು ನಿಮ್ದು ಯಾವುದೇ ಹೆದರಿಕೆ ಬೆದರಿಕೆ ಕೆಲ್ಗ ನಾವು ಬೆದರಲ್ಲ. ನೀವು ಏನೇ ಸವಾಲುಗಳು ಹಾಕಿದ್ರೇನು ಅದನ್ನು ನಾವು ಎದುರಿಸೋದಕ್ಕೆ ನಾವು ರೆಡಿಯಾಗಿದ್ದೀರಿ. ನೀವು ಎಲ್ಲೇ ಕರೆದ್ರೂ ಅಲ್ಲಿ ಬರೋದಕ್ಕೆ ನಾವು ರೆಡಿಯಾಗಿದ್ದೀರಿ. ನೀವು ರೆಡಿಯಾಗಿದ್ದೀರಾ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಇವತ್ತೇನು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ, ನಿಮಗೆ ಕೂಡಲೇ ನಿಮ್ಮ ಮೇಲೆ ಕೇಸ್ ಬುಕ್ ಮಾಡಿ ನಿಮ್ಮನ್ನು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಇದೇ ಕ್ಲಾಕ್ ಟವರಲ್ಲಿ ಹೋಗಿ ಇದೇ ಕ್ಲಾಕ್ ಟವರ್ ಅಲ್ಲಿ ಹೋಗಿ ನಾನು ಭಾರತ ಧ್ವಜವನ್ನು ಇಟ್ಕೊಂಡು ಈ ದೇಶ ದ್ರೋಹಿಗಳನ್ನ ಗಡಿಪಾರು ಮಾಡಬೇಕು ಅಂತೇಳಿ ನಾನು ಹೋರಾಟವನ್ನ ನಮ್ಮ ಎಲ್ಲ ದೇಶ ಭಕ್ತರನ್ನ ಜೊತೆಯಲ್ಲಿ ಕರ್ಕೊಂಡೋಗಿ ಹೋರಾಟನ ಮಾಡ್ತೀನಿ.